ಮಾಯಾಜಾಲ. ಕೈ ಬೆರಳಿಂದಲೇ ಲೋಕ ಕನೆಕ್ಟು, ಹತ್ತಿರವಾಗಿದೆ ದೂರ ಕಾಂಟ್ಯಾಕ್ಟು. ಕೈ ಬೆರಳಿಂದಲೇ ಲೋಕ ಕನೆಕ್ಟು, ಹತ್ತಿರವಾಗಿದೆ ದೂರ ಕಾಂಟ್ಯಾಕ್ಟು. ಸಂಬಂಧ ಎಲ್ಲವ ಬದಿಗಿಟ್ಟು, ಸಂಬಂಧ ಎಲ್ಲವ ಬದಿಗಿಟ್ಟು, ಮೆಚ್ಚುವ ಬೆಚ್ಚುವ ಇಂಟರ್ನೆಟ್ಟು. ಮಾಡಿದೆಯಲ್ಲ ಮಾಯಾಜಾಲ, ಬದಲಾಗಿಹ ಯುಗವೇ ಕಲಿಗಾಲ. ಮಾಡಿದೆಯಲ್ಲ ಮಾಯಾಜಾಲ, ಬದಲಾಗಿಹ ಯುಗವೇ ಕಲಿಗಾಲ. ಯೋಚನೆಯೆಲ್ಲ ನಿನ್ನಯ ಪಾಲ, ಯೋಚನೆಯೆಲ್ಲ ನಿನ್ನಯ ಪಾಲ, ಇಲ್ಲದೆ ನಡೆಯದು ಅಂತರ್ಜಾಲ. ಎಲ್ಲರ ಕೈಗೂ ನಿನ್ನ ಲಗಾಮು, ನೀನಿಲ್ಲದೆ ಇದ್ದರೆ ನಡೆಯದು ಗೇಮು. ಎಲ್ಲರ ಕೈಗೂ ನಿನ್ನ ಲಗಾಮು, ನೀನಿಲ್ಲದೆ ಇದ್ದರೆ ನಡೆಯದು ಗೇಮು. ಅರಿಯದೇ ಇದ್ದರೆ ಜಗದಲ್ಲಿ ಶೇಮು, ಅರಿಯದೇ ಇದ್ದರೆ ಜಗದಲ್ಲಿ ಶೇಮು. ಎಲ್ಲರ ಬಾಯಲು ವರ್ಕ್ ಫ್ರಮ್ ಹೋಮು. ಆಧುನಿಕತೆಗೆ ನೀ ಬೇಕೇ ಬೇಕು, ಜಗತ್ತು ಹತ್ತಿರ ಬರಲೇಬೇಕು. ಆಧುನಿಕತೆಗೆ ನೀ ಬೇಕೇ ಬೇಕು, ಜಗತ್ತು ಹತ್ತಿರ ಬರಲೇಬೇಕು. ಇಂಟರ್ನೆಟ್ಟಲ್ಲೇ ಬೆಸೆಯುವುದು ಹಾರ್ಟು, ಇಂಟರ್ನೆಟ್ಟಲ್ಲೇ ಬೆಸೆಯುವುದು ಹಾರ್ಟು, ಬದುಕಿಗೆ ಇದುವೇ ಪ್ರಾಮುಖ್ಯ ಪಾರ್ಟು. ಅರುಹಿದೆ ಇದುವರೆಗೆ ಇದರೊಳಿತನ್ನು ಒಂದಿಷ್ಟು, ಕೆಡುಕುಗಳೂ ಇವೆ ಇದರಲ್ಲಿ ಬಹಳಷ್ಟು. ಅರುಹಿದೆ ಇದುವರೆಗೆ ಇದರೊಳಿತನ್ನು ಒಂದಿಷ್ಟು, ಕೆಡುಕುಗಳೂ ಇವೆ ಇದರಲ್ಲಿ ಬಹಳಷ್ಟು. ಅರಿಯದೆ ಹೋದರೆ ಇದರ ಸಂಚಿನ ಗುಟ್ಟು, ಅರಿಯದೆ ಹೋದರೆ ಇದರ ಸಂಚಿನ ಗುಟ್ಟು, ಹೋಗುವೆವು ನಾವೆಲ್ಲ ಕಂಗೆಟ್ಟು. ತರುಣ ತರುಣಿಯರೇ ಇದರಾಪ್ತರು ಅತೀ ಹೆಚ್ಚು, ವ್ಯಸನದ ದಾಸರನ್ನಾಗಿಸಿ ಬಿಡಿಸುವುದವರಿಗೆ ಹುಚ್ಚು. ತರುಣ ತರುಣಿಯರೇ ಇದರಾಪ್ತರು ಅತಿ ಹೆಚ್ಚು, ವ್ಯಸನದ ದಾಸರನ್ನಾಗಿಸಿ ಬಿಡಿಸುವುದವರಿಗೆ ಹುಚ್ಚು. ಮೊಬೈಲ್ ಎಂಬ ಪ್ರಿಯಕರನೊಂದಿಗೆ ಸರಸದಲ್ಲಿರಲು ಗೊತ್ತಾಗದು ಲೋಕ ಮುಳುಗಿದರೂ ಅವರಿಗೆ. ಮೊಬೈಲ್ ಎಂಬ ಪ್ರಿಯಕರನೊಂದಿಗೆ ಸರಸದಲ್ಲಿರಲು ಲೋಕ ಮುಳುಗಿದರೂ ಗೊತ್ತಾಗದವರಿಗೆ. ಅದೆಷ್ಟೋ ಜೀವ ಬಲಿಯಾಗಿದೆ ಆ ಸೆಲ್ಫಿಯ ಗೀಳಿಗೆ. ಮನೆಯ ಅಡುಗೆ ಕೋಣೆ ಈಗ ಹೆಸರಿಗಷ್ಟೇ ಆಗಿದೆ. ಸ್ವಿಗ್ಗಿ ಎಂಬ ಭೋಜನಾಲಯ ಇವರಿಷ್ಟದಡುಗೆಯ ಪೂರೈಸುತ್ತಿದೆ. ಮನೆಯ ಅಡುಗೆ ಕೋಣೆ ಈಗ ಹೆಸರಿಗಷ್ಟೇ ಆಗಿದೆ. ಸ್ವಿಗ್ಗಿ ಎಂಬ ಭೋಜನಾಲಯ ಇವರಿಷ್ಟದಡುಗೆಯ ಪೂರೈಸುತ್ತಿದೆ. ಕುಳಿತಲ್ಲಿಂದಲೇ ಜಂಕ್ ಫುಡ್ಡುಗಳನ್ನು ತರಿಸಿ ತಿಂದು ತಿಂದು, ಕುಳಿತಲಿಂದಲೇ ಜಂಕ್ ಫುಡ್ಡುಗಳನ್ನು ತರಿಸಿ ತಿಂದು ತಿಂದು ರೋಗದ ಗೂಡಾಗಿದೆ ದೇಹವಿಂದು. ಬಟನ್ ಒತ್ತಲು ಪ್ರತ್ಯಕ್ಷವು ಕಾಲ್ಬುಡಕ್ಕೆ ಆಟೋ ಓಲೋ. ಪ್ರಣಯ ಚೇಷ್ಟೆಗಳ ಬೆಡ್ರೂಮ್ ಆಗಿರುವ ಇದರ ಪರಿಯನ್ನೇಗೆ ಬಣ್ಣಿಸಲು. ಬಟನ್ ಒತ್ತಲು ಪ್ರತ್ಯಕ್ಷವೋ ಕಾಲ್ಬುಡಕ್ಕೆ ಆಟೋ ಓಲೋ. ಪ್ರಣಯ ಚೇಷ್ಟೆಗಳ ಬೆಡ್ರೂಮ್ ಆಗಿರುವ ಇದರ ಪರಿಯನ್ನೇಗೆ ಬಣ್ಣಿಸಲು. ಪಬ್ಬು, ಕ್ಲಬ್ಬು, ಸಿನಿಮಾ ಪಾರ್ಕ್ ಎಂದು ಬೇಕಾ ಬಿಟ್ಟಿ ತಿರುಗಾಡುವರು. ಪಬ್ಬು, ಕ್ಲಬ್ಬು, ಸಿನಿಮಾ ಪಾರ್ಕ್ ಎಂದು ಬೇಕಾ ಬಿಟ್ಟಿ ತಿರುಗಾಡುವರು. ಪಾಲಕರ ಗೌರವಕ್ಕೆ ಮಸಿ ಬಳಿಯುವರು. ಟ್ವಿಟರ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸ್ಆ್ಯಪ್ಗಳು ಜಾಲತಾಣದ ಕೊಂಬೆ ರೆಂಬೆಗಳು. ಟ್ವಿಟರ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸ್ಆ್ಯಪ್ಗಳು ಜಾಲತಾಣದ ಕೊಂಬೆ ರೆಂಬೆಗಳು. ರೀಲ್ಸ್ ಮಾಡುತ್ತಿಲ್ಲಿ ಸಂಭ್ರಮಿಸುತ್ತಿದ್ದಾರೆ ಕುಡಿಗಳು. ರೀಲ್ಸ್ ಮಾಡುತ್ತಿಲ್ಲಿ ಸಂಭ್ರಮಿಸುತ್ತಿದ್ದಾರೆ ಕುಡಿಗಳು. ಬದುಕಿನ ರಿಯಲ್ ಸಂಭ್ರಮವನ್ನು ಅರಿಯದ ಮುಗ್ಧ ಮನಸ್ಸುಗಳು. ನಡೆದಾಡುವರಿಲ್ಲಿ ದಿನಾ ರಾತ್ರಿ ಕಳ್ಳ ಖದೀಮರು. ಕನ್ನ ಹಾಕದೆ ಕ್ಷಣ ಮಾತ್ರದಲ್ಲಿ ಬ್ಯಾಂಕ್ ದರೋಡೆಯಲ್ಲಿ ಪರಿಣಿತರು. ನಡೆದಾಡುವರಿಲ್ಲಿ ದಿನಾ ರಾತ್ರಿ ಕಳ್ಳ ಖದೀಮರು. ಕನ್ನ ಹಾಕದೆ ಕ್ಷಣ ಮಾತ್ರದಲ್ಲಿ ಬ್ಯಾಂಕ್ ದರೋಡೆಯಲ್ಲಿ ಪರಿಣಿತರು. ಯಾರು ಕಲಿಸುವರೋ ಅವರಿಗೆ ಈ ವಿದ್ಯೆಯನ್ನ? ಯಾರು ಕಲಿಸುವರೋ ಅವರಿಗೆ ಈ ವಿದ್ಯೆಯನ್ನ? ಯಾವ ಮಂತ್ರವಾದಿಗೂ ಹಿಡಿಯಲ ಸಾಧ್ಯವಾಗಿದೆ ಇವರನ್ನ. ಇಡೀ ಜಗತ್ತನ್ನೇ ಹಿಡಿ ಮುಷ್ಟಿಯಲ್ಲಿರಿಸಿದ ಈ ಅಂತರ್ಜಾಲ ಗಾಳಿಗೆ ತೂರಿಸಿ ಸಂಸ್ಕೃತಿ ಸಂಸ್ಕಾರಗಳನ್ನೆಲ್ಲ. ಇಡೀ ಜಗತ್ತನ್ನೇ ಹಿಡಿ ಮುಷ್ಟಿಯಲ್ಲಿರಿಸಿದ ಈ ಅಂತರ್ಜಾಲ ಗಾಳಿಗೆ ತೂರಿಸಿ ಸಂಸ್ಕೃತಿ ಸಂಸ್ಕಾರಗಳನ್ನೆಲ್ಲ. ಗಹ ಗಹಿಸಿ ನಗುತ್ತಿದೆಯಲ್ಲ, ಗಹ ಗಹಿಸಿ ನಗುತ್ತಿದೆಯಲ್ಲ. ಪಿಟ್ಟೆನ್ನದೇ ಅನುಕರಿಸುತ್ತಿದೆ ಇದನ್ನು ಮಾಯಾದ ಮನುಜ ಕುಲ. ಕೆಡುಕಿಗಿಂತ ಸ್ವಲ್ಪ ಒಳಿತೆ ಹೆಚ್ಚಾಗಿಹುದು ನಮಗಿಲ್ಲಿ. ಕೆಡುಕಿಗಿಂತ ಸ್ವಲ್ಪ ಒಳಿತೆ ಹೆಚ್ಚಾಗಿಹುದು ನಮಗಿಲ್ಲಿ. ಜಾಗರೂಕರಾಗಿರಬೇಕು ಅದರ ಬಳಕೆಯಲ್ಲಿ. ಜಾಗರೂಕರಾಗಿರಬೇಕು ಅದರ ಬಳಕೆಯಲ್ಲಿ. ಸಂತಸದ ಬದುಕು ಜಾಣನಾಗಿರೆ ಈ ಮಾಯಾಜಾಲದಲ್ಲಿ. ಸಂತಸದ ಬದುಕು ಜಾಣನಾಗಿರೆ ಈ ಮಾಯಾಜಾಲದಲ್ಲಿ. ಇಲ್ಲದಿರೆ ಸಿಲುಕಿ ನರಳಬೇಕದರ ಕಪಿ ಮುಷ್ಟಿಯಲಿ. ಇಲ್ಲದಿರೆ ಸಿಲುಕಿ ನರಳಬೇಕದರ ಕಪಿ ಮುಷ್ಟಿಯಲಿ. ಅವಕಾಶಕ್ಕಾಗಿ ಧನ್ಯವಾದಗಳು.